ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬನ್ನಿ ಬನ್ನಿ, ಹತ್ ಪೈಸೆಗೊಂದು ಸೀರೆ ತಗೊಳ್ಳಿ, ಮಜಾ ಮಾಡಿ. ಇದೇನಿದು ನ್ಯೂಸ್ ಹೇಳೋದ್ ಬಿಟ್ಟು ಇವ್ರು Saree Sale ಮಾಡ್ಕೊಂಡು ಕೂತಿದ್ದಾರೆ ಅಂತ ನೀವ್ ಯೋಚನೆ ಮಾಡ್ತಾ ಇರ್ಬೇಕು. ಇದು ಆಕ್ಚುಲಿ ನಿಜಕ್ಕೂ ನಡೀತಾ ಇರೋ ಘಟನೆ Bidar ನಲ್ಲಿ. ಅದೇನು ಅದರ ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬನ್ನಿ ಬನ್ನಿ, ಹತ್ ಪೈಸೆಗೊಂದು, ಇಪ್ಪತ್ ಪೈಸೆಗೊಂದು, ಐವತ್ ಪೈಸೆಗೊಂದು ಸೀರೆ ಸೀರೆ. ಅರೆ ಇದೇನಪ್ಪಾ ಇಷ್ಟ್ ಕಡಿಮೆ ಬೆಲೆಗೆ ಸೀರೆ ಕೊಡ್ತಾ ಇದ್ದಾರೆ ಅಂತ ನೀವ್ ಅನ್ಕೋತಾ ಇದ್ದೀರಾ? ಇದು ಸುಳ್ಳಲ್ಲ, ನಿಜ ಕಣ್ರಿ. Bidar ನ ಮಳಿಗೆಯೊಂದು ಗ್ರಾಹಕರಿಗಾಗಿ ಈ ವಿಶೇಷವಾದ ಸೀರೆ ಆಫರ್ಗಳನ್ನ ನೀಡ್ತಾ ಇದೆ. ಸೃಷ್ಟಿ ದೃಷ್ಟಿ ಸೀರೆ ಮಾರಾಟ ಮಳಿಗೆ ತನ್ನ ಗ್ರಾಹಕರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಕೇವಲ ಹತ್ ಪೈಸೆ, ಇಪ್ಪತ್ ಪೈಸೆ ಹಾಗೂ ಐವತ್ ಪೈಸೆಗಳಿಗೆ ಸೀರೆ ಮಾರಾಟ ಮಾಡ್ತಾ ಇದೆ. ಇದೇ ಮಳಿಗೆ ಈ ಹಿಂದೆ ಕೇವಲ ಇಪ್ಪತ್ತು ರೂಪಾಯಿಗೆ ಸೀರೆ ಮಾರಾಟ ಮಾಡಿ ಸುದ್ದಿ ಮಾಡಿತ್ತು. ಇದೀಗ ಹತ್ ಪೈಸೆಗೆ ಸೀರೆ ಮಾರಾಟಕ್ಕಿಟ್ಟು ಮತ್ತೆ ಸುದ್ದಿಯಲ್ಲಿದೆ. ಈ ವಿಶೇಷವಾದ ಆಫರ್ ಇಂದಿನಿಂದ ಜೂನ್ ಇಪ್ಪತ್ತೈದರವರೆಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡುವರೆಗೆ ಇರಲಿದೆ. ಸೀರೆಗಳನ್ನ ಖರೀದಿಸೋಕು ಕೆಲವೊಂದು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಏನು ಹೇಳ್ತೀನಿ ಕೇಳಿ. ಹತ್ತು, ಇಪ್ಪತ್ತು ಹಾಗೂ ಐವತ್ತು ಪೈಸೆ Coins ಕೊಟ್ರೆ ಮಾತ್ರ ಸೀರೆಯನ್ನ ಆಯ್ಕೆ ಮಾಡಕ್ಕೆ ಬಿಡ್ತಾರೆ. ಹಾಗೆ ಅದಕ್ಕೆ ಅಂತ ಸಮಯ ಕೂಡ ನಿಗದಿಪಡಿಸಲಾಗಿದೆಯಂತೆ. ಆದ್ರೆ ಗ್ರಾಹಕರು ಸೀರೆ ಖರೀದಿಗೆ ಹೋಗುವಾಗ ಹತ್ತು, ಇಪ್ಪತ್ತು ಹಾಗೂ ಐವತ್ತು ಪೈಸೆಯ ಕಾಯಿನ್ಗಳನ್ನ ಮಾತ್ರ ತಗೊಂಡು ಹೋಗ್ಬೇಕು. ಈ ನಾಣ್ಯಗಳು ನೀಡಿದ್ರೆ ಮಾತ್ರ ನಿಮ್ಗೆ ಸೀರೆ ಲಭ್ಯ ಅಂತ ಮಳಿಗೆ ಮಾಲೀಕ ಚಂದ್ರಶೇಖರ್ ಅವರ ಮಾತು. ಒಬ್ಬ ಗ್ರಾಹಕರು ಒಂದು ಸೀರೆ ಮಾತ್ರ ಆಯ್ಕೆ ಮಾಡ್ಕೋಬೇಕು. ಹತ್ತು, ಇಪ್ಪತ್ತು ಹಾಗೂ ಐವತ್ತು ಪೈಸೆಗಳಿಗೆ ನೀಡಲಾಗ್ತಾ ಇರೋ ಸೀರೆ ತೀರಾ ಕಳಪೆ ಸೀರೆ ಏನಲ್ಲ, ಅದು ಮುನ್ನೂರ ಐವತ್ತು ರೂಪಾಯಿ ಬೆಲೆ ಬಾಳುವ ಸೀರೆಯನ್ನ ಕಡಿಮೆ ಬೆಲೆಗೆ ನೀಡಲಾಗ್ತಾ ಇದೆ. ಹೀಗಾಗಿ ಗ್ರಾಹಕರು ಸೀರೆ ಕೊಳ್ಳಲು ಅಂಗಡಿಗೆ ಮುಗಿಬೀಳ್ತಾ ಇದ್ದಾರೆ. ಇನ್ನು ಹತ್ತು, ಇಪ್ಪತ್ತು ಹಾಗೂ ಐವತ್ತು ಪೈಸೆಗಳ ನಾಣ್ಯಗಳು ಇಲ್ಲದೆ ಇರೋದ್ರಿಂದ ಕೆಲವರು ನಿರಾಸೆಯಿಂದ ಸೀರೆಗಳನ್ನ ನೋಡ್ತಾ ನಿಂತು ಮನೆಗೆ ತೆರಳಿದ್ದಾರೆ. ಒಟ್ನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಮಾತಿನಂತೆ ಜನ ಮಳಿಗೆಗೆ ದಾಪುಗಾಲಿಡ್ತಾ ಇರೋದು ಮಾತ್ರ ನಿಜಕ್ಕೂ ಆಶ್ಚರ್ಯನೇ. ಅಂಗಡಿಯವರು ಸುಮ್ ಸುಮ್ನೆ ಯಾವ್ದೇ ಒಂದು ಐಡಿಯಾ ಇಲ್ದಿರ ಈ ತರ ಸೇಲ್ ಮಾಡಲ್ಲ. ಈಗಿನ ಕಾಲದಲ್ಲಿ ಹತ್ ಪೈಸಾ, ಇಪ್ಪತ್ ಪೈಸಾ, ಐವತ್ ಪೈಸೆ ಕಾಯಿನ್ಗಳನ್ನ ಎಲ್ಲಿಂದ ತರೋದು? ಯಾರೋ ಬುದ್ಧಿವಂತರು ಅದನ್ನೆಲ್ಲ ಕೂಡಿಟ್ಕೊಂಡವ್ರಾದ್ರೆ ತಗೊಂಡ್ ಹೋಗಿ ಸೀರೆ ತಗೊಂಡ್ ಬರ್ತಾರೆ. ಯಾರು ಕೂಡಿಟ್ಕೊಳ್ದೆ ಈಗಿನ ಕಾಲದಲ್ಲಿ ಇಂಥ Coins ನೆಲ್ಲ ಕೊಟ್ಟು ಸೀರೆ ತಗೋಬೇಕಂದ್ರೆ ನಿಜಕ್ಕೂ ಕಷ್ಟನೇ. ಇದ್ರಿಂದಾನೇ ಅಂಗಡಿಯವರು ಈ ತರ ಒಂದು ಐಡಿಯಾ ಮಾಡಿರೋದು. ಯಾವ್ದೇ ಅಂಗಡಿಗಳು ಸೇಲ್ ಅಂತ ಬೋರ್ಡ್ ಹಾಕಿದ್ರೆ ಸಾಕು, ಜನಗಳು ಅಲ್ಲಿ ಮುತ್ಕೊಂಡಿರ್ತಾರೆ. ಒಟ್ನಲ್ಲಿ Bidar ನಲ್ಲಿ ಇದೀಗ ಜನವೋ ಜನ, ಸೀರೆ ತಗೊಳಕ್ಕೆ ಗಲಾಟೆನೋ ಗಲಾಟೆ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸುತ್ತೆ ಧಾರಾಳವಾಗಿ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.